ಹೋರಾಟ ಹೋರಾಟ.
ಅವಕಾಶವನ್ನು ಕೊಡುವ ಯಾರು ಹಿರಿಯ ಅಧಿಕಾರಿಗಳು ಯಾರು ಬರ್ತಾರೆ ಹೇಳಿದಾರೋ ಅವ್ರು ಬರಬೇಕು. ಆರೋಪಿಯನ್ನ ಬಂಧನ ಮಾಡಬೇಕು. ಇಲ್ಲದಿದ್ರೆ ನಾವು ರಸ್ತೆ ತಡೆಯನ್ನು ಮಾಡುವ ಬೋಪಣ್ಣ.
ಅಲ್ಲ, ಇನ್ಸ್ಪೆಕ್ಟರ್ ಅವರು ಇಲ್ಲಿ ಬರ್ಲಿ, ಇಲ್ಲಿ ಬಂದು ಹೇಳಿ ಎಲ್ರಿಗೂ. ಇಲ್ಲಿ ಬರ್ಲಿ ಅವರು. ಇಷ್ಟೊತ್ತು ನಾವು ಅಲ್ಲಿ ಹೋಗಿದ್ದೇವೆ, ಈಗ ಅವರು ಇಲ್ಲಿ ಬರ್ಲಿ.
ಹೇಳುವ ಮಾತಾ ನೀವು ಯಾಕೆ ಹೇಳ್ತೀರಿ? ನಿಮ್ಮ ಮೇಲೆ ಗೌರವ ಇದೆ, ನಿಮ್ಮ ಮೇಲೆ ಗೌರವ ಇದೆ, ಗೊತ್ತಿದೆ. ನಿಮ್ಮ ಮೇಲೆ ಅಲ್ಲ, ನಿಮ್ಮ ಮೇಲೆ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ.
ನೋಡಿ ನೋಡಿ,
ಅಧಿಕಾರಿಯಾಗಿ ಹಾಗೆ
ಇಲ್ಲಿ ಬನ್ನಿ, ಮಾತಾಡಿ.
ಸಂತಾನಿಗಳುಂಟಲ್ಲ, ನಮ್ಮ ಎಲ್ಲ ಡಾಕ್ಟರ್ಗಳು ಇದೇ ರೀತಿ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಇದ್ದೆವು, ಇನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ನಮ್ಮಿಂದ?
ಇದನ್ನು ಈಗ ಡಾಕ್ಟರ್ ಒಪ್ಪಿದ್ರು ಅವರು ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು.
ಇದು ಇಡೀ ಜಿಲ್ಲೆಯಲ್ಲಿ ಇವರ ಸಂತಾನನೇ ಬರ್ತಾ ಉಂಟು ಆಸ್ಪತ್ರೆಗೆ. ಯಾರು ಮಾಡುದು ಯಾರು ಕೇಳುವವರಿಲ್ಲ ಇವರಿಗೆ.
ಸರ್, ಇಲ್ಲಿ ಕೆಲವು ಅಡ್ಜಸ್ಟ್ಮೆಂಟ್ ಪೊಲೀಸ್ಗಳಿದ್ದಾರೆ, ಅವರನ್ನು ಮೊದಲು ಇಲ್ಲಿಂದ ಕಳಿಸಬೇಕು.
ಪುತ್ತೂರವ್ರು ಬಂದ್ರು. ಹೌದು, ಅಲ್ಲ, ಪುತ್ತೂರವ್ರು ಬರ್ಲಿ ಸರ್, ಪುತ್ತೂರವ್ರು ಬರ್ಲಿ.
ಅವರಿಂದಾಗಿ ಇದೆಲ್ಲ ಆಗ್ತಾ ಇರೋದು. ಈಗ
ಈಗ ಒಂದು ಅವರನ್ನ ಬಿಟ್ಟಿರುವಂತದ್ದು ತಪ್ಪು, ಅದಕ್ಕೋಸ್ಕರ ಆಗಿರುವಂತದ್ದು ತಪ್ಪು, ಇಲಾಖೆಯ ತಪ್ಪಾಗಿರುವಂತದ್ದು. ಅದಕ್ಕೋಸ್ಕರ DYSP ಅವರು ಬಂದು ಇಲ್ಲಿ ಹೇಳಿ ಹೀಗೆ ಹೀಗೆ ಅಂತ ಹೇಳಿ.
ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಬರ್ಲಿ, ಇಲ್ಲಿ ಬರ್ಲಿ, ಇಲ್ಲಿ ಬರ್ಲಿ. ಸೈಡ್ ಸೈಡ್ ಬಾರಿ, ಸೈಡ್ ಬಾರಿ.
ಮತ್ತೆ ನಿನ್ನೆ ನಾವು ಸ್ಟೇಷನ್ ಹತ್ರ ಕೂತ್ಕೊಳ್ಳೋ, ನೀವು ಕೂತ್ಕೊಳ್ಳಿ, ನಾವು ಕೂತ್ಕೊಳ್ತೇವೆ. ಎಂತ ಅಲ್ಲ, ನೀವು ನಿಮ್ಮ ಅಧಿಕಾರಿಗಳು ಹೇಳಿದ್ರು ಅದು ಹೇಳುವ ಮಾತಲ್ಲ.
ಇಲ್ಲಿಂದ ಹೋಗ್ಲಿಕ್ಕಿಲ್ಲ, ಇಲ್ಲಿಂದ ಹೋಗ್ಲಿಕ್ಕಿಲ್ಲ. ಇಲ್ಲಿ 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 ಇಲ್ಲಿ.
ಅದೇ ಬರ್ತಾರೆ ಇಲ್ಲಿ. ಈ ಕಡೆ ಸ್ವಲ್ಪ
ಮೂಲೆ ಮೂಲೆ ರೋಡ್ ಹಿಡಿದು ಒಬ್ಬರ ಓಡ್ಚಿ, ಮೂಲು ಬರ್ತದೆ ಬನ್ನಡೆ ಉಲ್ತು ಒಬ್ಬರ ಓಡ್ಚಿ.
ಒಂದು ವಿಚಾರ ನೀವು ಕೇಳಿ, ಒಂದು ವಿಚಾರದಲ್ಲಿ ನೀವು ಕಾಂಪ್ರಮೈಸ್ ಆಗಿ ಈ ಒಳಗಡೆ ಇರುವ DYSP ಇಲ್ಲಿ ಮಿಡ್ಲಿ ಬರ್ಲಿಕ್ಕೆ ಏನು ಸಮಸ್ಯೆ?
ಒಂದು ನಿಮಿಷ ಬರ್ಲಿ ಅವರು.
ಅಲ್ಲ, ಒಂದು ನಿಮಿಷ ಇಲ್ಲಿ ಬರ್ಲಿಕ್ಕೆ ಯಾಕೆ? ಸಾರ್ವಜನಿಕರಿಗೆ ಮುಕ್ತವಾಗಿ ಮಾತಾಡ್ಲಿಕ್ಕೆ ಏನು ಸಮಸ್ಯೆ DYSP ಅವರಿಗೆ?
ಸ್ವಾಮಿ, ನಾವು ಅದನ್ನೇ ಹೇಳ್ತಾ ಇರೋದು, ಬರ್ತಾರೆ ಕೇಳಿ.
ಅಲ್ಲ, ಇಲ್ಲಿ
ರಸ್ತೆ ಬಿಟ್ಟು ಕೇಳಿಲ್ಲ, ನೀವು ಮಾಡ್ತಿರೋ ಸಾರ್ವಜನಿಕ ಉದ್ದೇಶ ನಡೀರಿ. ಉದ್ದೇಶ ಸಾರ್ವಜನಿಕ ಅಂತ ಗೊತ್ತಿದೆ, ತೊಂದರೆ ಆಗ್ತಿದೆ ಅಂತ ನಾವು ಹೇಳ್ತಿರೋದು ಅಷ್ಟೇ.
ಅದೇ ಸಾರ್ವಜನಿಕ ಸಾರ್ವಜನಿಕರಿಗೆ ಈಗ ಸಾರ್ವಜನಿಕರಿಗೆ ತೊಂದರೆ ಆಗಿದ್ದಕ್ಕೆ ನಾವು ಇಲ್ಲಿ ಬಂದಿರುವುದಲ್ವಾ?
ಬದಿಗೆ ಬನ್ನಿ, ಒಳಗಡೆ ಬಂದು ಕೂತ್ಕೊಳ್ಳಿ. ಇಲ್ಲ, ಬದಿಗೆ ಬನ್ನಿ.
DYSP ಅವರು ಇಲ್ಲಿ ಬಂದು ಹೇಳಿದ್ರೆ ಕ್ಲಿಯರ್ ಆಗ್ತದೆ. ಅಲ್ಲ, ಅದೇ ಅವರು ಇಲ್ಲಿಂದ ಬಂದು ಕ್ಲಿಯರ್ ಆಗ್ತದೆ.
ಅಂತ ಹೇಳಿ ಒತ್ತಡ ಒತ್ತಡ.
ಅಲ್ಲಲ್ಲ ಸರ್, ಸರ್ ನೋಡಿ, ಈಗ ಇಲ್ಲಿ ಕೇಳಿ, 2 ನಿಮಿಷದಲ್ಲಿ ಕ್ಲಿಯರ್ ಆಗ್ತದೆ. DYSP ಅವರು ಅಲ್ಲಿಂದ ಇಲ್ಲಿ ಬಂದು ಅಲ್ಲ, ಇಲ್ಲಿ ಬರ್ಲಿ, ಈಗಲೇ ಕ್ಲಿಯರ್ ಆಗ್ತದೆ, ನಿಮಗೆ ಸಮಸ್ಯೆನೇ ಇಲ್ಲ.
ಬರ್ಲಿ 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 ಸರ್, ಇಲ್ಲಿಗೆ ಬರ್ಲಿ.
ಇಲ್ಲಿ ಬಂದು ಹೇಳಿ
ಎಲ್ಲರೂ ಪಬ್ಲಿಕ್ ಸರ್ವೆಂಟ್, ಬರ್ಲಿ ಇಲ್ಲಿಗೆ ಬರ್ಲಿ.
ಈಸಿ ಆಗ್ತದೆ. ನೋಡಿ, ದೊಡ್ಡ ಮಾಡುದು ನೀವೇ. ಈಗ ಅಲ್ಲಿಂದ ಇಲ್ಲಿ ಇಲ್ಲ ಸರ್, ಅಲ್ಲಿಂದ ಇಲ್ಲಿ ಬಂದು ಹೇಳಿ ಎಲ್ಲ ಬರ್ತಾರಲ್ಲ.
ಸಂತಾನಿಗಳುಂಟಲ್ಲ, ನಮ್ಮ ಎಲ್ಲ ಡಾಕ್ಟರ್ಗಳು ಇದೇ ರೀತಿ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಇದ್ದೆವು, ಇನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ನಮ್ಮಿಂದ? ಇದು ಇಡೀ ಜಿಲ್ಲೆಯಲ್ಲಿ ಇವರ ಸಂತಾನನೇ ಬರ್ತಾ ಉಂಟು ಆಸ್ಪತ್ರೆಗೆ.
ಅದನ್ನೇ ಹೇಳ್ತಾರೆ, ಬರ್ತಾರೆ ಕೇಳಿ. ರಸ್ತೆ ಬಿಟ್ಟು ಕೇಳಿಲ್ಲ, ನೀವು ಮಾಡ್ತಿರೋ ಸಾರ್ವಜನಿಕ ಉದ್ದೇಶ ನಡೀರಿ. ಉದ್ದೇಶ ಸಾರ್ವಜನಿಕ ಅಂತ ಗೊತ್ತಿದೆ, ತೊಂದರೆ ಆಗ್ತಿದೆ ಅಂತ ನಾವು ಹೇಳ್ತಿರೋದು ಅಷ್ಟೇ.
ಅದೇ ಸಾರ್ವಜನಿಕ ಸಾರ್ವಜನಿಕರಿಗೆ ಈಗ ಸಾರ್ವಜನಿಕರಿಗೆ ತೊಂದರೆ ಆಗಿದ್ದಕ್ಕೆ ನಾವು ಇಲ್ಲಿ ಬಂದಿರುವುದಲ್ವಾ?
ಬದಿಗೆ ಬನ್ನಿ, ಒಳಗಡೆ ಬಂದು ಕೂತ್ಕೊಳ್ಳಿ. ಇಲ್ಲ, ಬದಿಗೆ ಬನ್ನಿ.
DYSP ಅವರು ಇಲ್ಲಿ ಬಂದು ಹೇಳಿದ್ರೆ ಕ್ಲಿಯರ್ ಆಗ್ತದೆ. ಅಲ್ಲ, ಅದೇ ಅವರು ಇಲ್ಲಿಂದ ಬಂದು ಕ್ಲಿಯರ್ ಆಗ್ತದೆ.
ಅಂತ ಹೇಳಿ ಒತ್ತಡ ಒತ್ತಡ.
ಅಲ್ಲಲ್ಲ ಸರ್, ಸರ್ ನೋಡಿ, ಈಗ ಇಲ್ಲಿ ಕೇಳಿ, 2 ನಿಮಿಷದಲ್ಲಿ ಕ್ಲಿಯರ್ ಆಗ್ತದೆ. DYSP ಅವರು ಅಲ್ಲಿಂದ ಇಲ್ಲಿ ಬಂದು ಅಲ್ಲ, ಇಲ್ಲಿ ಬರ್ಲಿ, ಈಗಲೇ ಕ್ಲಿಯರ್ ಆಗ್ತದೆ, ನಿಮಗೆ ಸಮಸ್ಯೆನೇ ಇಲ್ಲ.
ಬರ್ಲಿ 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 ಸರ್, ಇಲ್ಲಿಗೆ ಬರ್ಲಿ.
ಇಲ್ಲಿ ಬಂದು ಹೇಳಿ
ಎಲ್ಲರೂ ಪಬ್ಲಿಕ್ ಸರ್ವೆಂಟ್, ಬರ್ಲಿ ಇಲ್ಲಿಗೆ ಬರ್ಲಿ.
ಈಸಿ ಆಗ್ತದೆ. ನೋಡಿ, ದೊಡ್ಡ ಮಾಡುದು ನೀವೇ. ಈಗ ಅಲ್ಲಿಂದ ಇಲ್ಲಿ ಇಲ್ಲ ಸರ್, ಅಲ್ಲಿಂದ ಇಲ್ಲಿ ಬಂದು ಹೇಳಿ ಎಲ್ಲ ಬರ್ತಾರಲ್ಲ.
ಅಯ್ಯೋ ಅನ್ಯಾಯ, ಅಯ್ಯೋ ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
We want justice. We want justice.
Sir, ಒಂದ್ ನಿಮಿಷ ಇಲ್ಲಿ ಬಂದು ಮೀಡಿಯಾದ ಮುಂದೆ ಹೇಳಿ ಅವರು. ಒಂದ್ ನಿಮಿಷ ಇಲ್ಲಿ ಬಂದು.
ಹೇಳುವಾಗ ಸ್ವಲ್ಪ ಸಾಮಾನ್ಯ ಪರಿಜ್ಞಾನ ಸ್ಟೇಷನ್ ಇನ್ಸ್ಪೆಕ್ಟರ್ ಆಫೀಸರಿಗಿಲ್ವಾ, DYSP ಅವರಿಗಿಲ್ವಾ, SP ಅವರಿಗೆ ಇರ್ತದಲ್ವಾ? ಆಮೇಲೆ DGP ಅವರು ಈಗಾಗಲೇ 2017ರಲ್ಲೇ ಎಲ್ಲ ಇದು ಪೊಲೀಸ್ ಠಾಣೆಗಳಿಗೆ ವೈದ್ಯರಿಗೆ ಯಾವ್ದಾದ್ರು ಸಮಸ್ಯೆ ಆದರೆ ಇಮಿಡಿಯೇಟ್ ಆಗಿ ತಾವು ಸಂಬಂಧಪಟ್ಟ ಸೆಕ್ಷನ್ ಅನ್ನು ಹಾಕಿ ಕಂಪ್ಲೇಂಟ್ ಅನ್ನು FIR ಮಾಡಬೇಕು ಅಂತ ಸೂಚನೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಈಗಾಗಲೇ ಹೇಳಿದ್ದಾರೆ. 2024 ಅಲ್ಲಿ ಅಮೆಂಡ್ಮೆಂಟ್ ಬೇರೆ ಬಂದಿದೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದು ಯಾವುದನ್ನು ಇಲ್ಲಿಯ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಹಾಗಿದ್ಮೇಲೆ ಅವ್ರೇನು ಹೇಳೋದಂದ್ರೆ ನಿಮ್ಮ ಕಂಪ್ಲೇಂಟ್ ಸರಿ ಇಲ್ಲ. ನಮಗೆ ಗೊತ್ತಾಗ್ತದೆ ಸರ್ ನಮ್ಮ ಕಂಪ್ಲೇಂಟ್.
ಅಣ್ಣ
ಪಾತ್ರ.
ಈಗ ಕಂಪ್ಲೇಂಟ್ ಅಲ್ಲಿ ಏನು ಅದು ಎನ್ಕ್ವೈರಿ ಹೋದವರಿಗೆ ನೀವು ನಿಲ್ಲಿಸ್ಬೇಕಲ್ಲ. ಸೀದಾ ಅವರನ್ನು ಇವರು ಕಂಪ್ಲೇಂಟ್ ಬರೋ ಮೊದಲೇ ನೀವು ಅವರನ್ನು ಮನೆ ಕಳಿಸಿದ್ರೆ ಈಗ ನಿನ್ನೇನು ಅಲ್ಲಿ ಆಸ್ಪತ್ರೆಗೆಲ್ಲ ಬರುದು, ಆಸ್ಪತ್ರೆ ಅವರ ಸ್ವಂತದಂತ ಹೇಳಿದ್ರೆ ಎಲ್ಲ ಡಾಕ್ಟರ್ಗಳಿಗೆ ಬೈಯುದು. ಅವ್ರು ಏನಾದರೂ ಸ್ವಲ್ಪ ನಿನ್ನೆ ಒಬ್ರು 600 ಸ್ಕ್ಯಾನ್ ಮಾಡಿ 60 ಸ್ಕ್ಯಾನ್ ಮಾಡಿದಾರಂತೆ. ಪುನಃ ಅವರಿಗೆ ಇನ್ನೊಬ್ಬ 5 ಗಂಟೆಗೆ ಬಂದು ನಿನ್ನ ಅಪ್ಪಂದು ಆಸ್ಪತ್ರೆ ಅಂತ ಕೇಳೋದು. ಈಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಬಾಕಿ ವಿಚಾರ ನಾನು ಹೇಳುದಿಲ್ಲ. ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಬಂದವರಿಗೆಲ್ಲ ಸರ್ವಿಸ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಅವರನ್ನು ಸೀದಾ ಕಳಿಸಿದ್ರೆ ಕೂಡಲೇ ಅವರನ್ನು ಏನಾಗಿದೆ ಕಾನೂನು ಪ್ರಕಾರ ಏನು ಕ್ರಮ ಇದೆ ಇವತ್ತು ಸಾಯಂಕಾಲದೊಳಗೆ ಅದನ್ನು ತಗೊಳ್ಬೇಕು, ಗೊತ್ತಾಯ್ತಾ?
ಏ ಉಂತ್ಲೆ ಅವರ ವಿಚಾರ ಕೇಳಿ.
ಸ್ಟೇಷನ್ DSP ಅವರೇ ಕಂಟಿನ್ಯೂಸ್ ಬಂದು ಅವರನ್ನು ವಾಪಸ್ ಕಳಿಸುವಂತ ಕೆಲಸಗಳಾಗ್ತದೆ.
ಪಾತ್ರ.
ತುಂಬಾ ಕೆಲವು ಈ ಹಿಂದೆನೂ ಆಗಿದೆ. ಲಾಸ್ಟ್ ಟೈಮ್ ಒಂದು ಅಲ್ಲಿ ಒಂದು ಒಬ್ಬರು ಡೆಡ್ ಬಾಡಿಯನ್ನು ಹಾಕಿದ್ರು. ಆನಂತರ ಅವರನ್ನು ಕೂಡ ನೀವು ಸಾಯಂಕಾಲ ಹಾಗೆ ಮನೆಗೆ ಕಳಿಸಿದ್ರಿ. ಆನಂತರ ಸಾಯಂಕಾಲ ನಾವೆಲ್ಲ ಬಂದ ನಂತರ ಪುನಃ ಅವರನ್ನು ಅರೆಸ್ಟ್ ಮಾಡುವ ಕೆಲಸ ಆಗಿದೆ. ನಾನು ಹೇಳ್ತಾ ಇರ್ತೇನೆ ನಿಮಗೆ, ಆ ಒಂದು ಮಿಲ್ಲಿದು ಅವರೇನೋ ದೊಡ್ಡ ಅವರನ್ನು ಸತ್ರು ಅಂತ ಹೇಳಿ ಅವರ ಮನೆ ಎದುರುಗಡೆ ಹಾಕಿ ಹೋಗಿದ್ದಾರೆ. ನೀವು ಕೂಡ ಅವರನ್ನು ಮನೆಗೆ ಕಳಿಸಿದ್ರಿ. ಪುನಃ ಸಾಯಂಕಾಲ ಬಂದು ನಾವೆಲ್ಲ ಬಂದ ನಂತರ ಅವರನ್ನು ವಾಪಸ್ ಅರೆಸ್ಟ್ ಮಾಡುವಂತ ಕೆಲಸಗಳು ಆಗಿದೆ. ಸೊ ಈ ಸ್ಟೇಷನ್ ಸ್ವಲ್ಪ ಸ್ಟ್ರಿಕ್ಟ್ ಇರಬೇಕು. ಖಾಕಿ ಅಂತ ಹೇಳಿದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಇಲ್ಲದಿದ್ರೆ ಆಗುದಿಲ್ಲ. ಕಾನೂನು ಪ್ರಕಾರ ಏನೇನು ಕ್ರಮ ಇದೆ ಅದನ್ನು ತಗೊಳ್ಳಿ. ಡಾಕ್ಟರ್ಗಳಿಗೆ ಸೇರ್ಬೇಕು. ಅವರು ಇಡೀ ದಿವಸ ಕೆಲಸ ಮಾಡೋದು. ಗೌರ್ಮೆಂಟ್ ಹಾಸ್ಪಿಟಲ್ ಬಗ್ಗೆ ನಮಗೆ ಏನು ಕಂಪ್ಲೇಂಟ್ ಬರ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ
ಮುದ್ರಾಜ್ ಅವರೇ.
ಒಂದು ನಿಮಿಷ.
ಯಾರು
ರಾಜಕೀಯ ಬೇಡ.
ಮತ್ತೆ
ಬೋಲೋ ಭಾರತ್ ಮಾತಾಕೆ.
ಒತ್ತಡಗಳಿಲ್ಲ. ನಾವು
ಬೇಕೇ ಬೇಕು, ಬೇಕೇ ಬೇಕು.
ಏನಿದೆ
ಧಿಕ್ಕಾರ ಧಿಕ್ಕಾರ, ಜಿಹಾದಿಗಳಿಗೆ ಧಿಕ್ಕಾರ,
ಒತ್ತಡ ಅಂತ ನಮ್ಗೆ ಬೇಕು.
ಧಿಕ್ಕಾರ ಧಿಕ್ಕಾರ.
ಪೊಲೀಸ್ ಇಲಾಖೆಗೆ ಯಾರು ಒತ್ತಡ ಮಾಡ್ತಾ ಇದ್ದಾರೆ?
ಒಂದೇ ಒಂದೇ.
ಒತ್ತಡಗಳು ಹೇಳ್ತಾರೆ.
ಮತ್ತೆ ಯಾರು
ಅಲ್ಲ, ಯಾರು ಒತ್ತಡ ಅಂತ ಯಾರು ಅಲ್ಲ, ನಿಮಗೆ ಯಾರು ಹೇಳಿದವರಣ್ಣ?
ಯಾರಿಗೊತ್ತು ನಮ್ಗೆ? ಅದು ಕಾನೂನು ಯಾರಿಗೆ ಅಲ್ಲ ನಮ್ಗೆ ಅಲ್ಲ, ಮತ್ತೆ ಇಲ್ಲದ್ರೆ ಯಾಕೆ ಅವರು ಕರ್ಕೊಂಡು ಬಂದು ಬಿಟ್ಟದ್ದು ಯಾಕೆ?
ಯಾರು ಅಲ್ಲ, ಯಾರು ಹೇಳಿದವರು ಅಲ್ಲ, ನಿಮಗೆ ಹೇಳಿದವರು.
ನೋಡಿ ನೋಡಿ, ಇದು ಎಲ್ಲ ಆಸ್ಪತ್ರೆಯಲ್ಲಿ ಈ ರೀತಿ ನಡೀತಾ ಉಂಟು. ಎಲ್ಲ ಆಸ್ಪತ್ರೆಯಲ್ಲಿ ಇದೇ ರೀತಿ ನಡೀತಾ ಉಂಟು.
ಸಂಜನಾ ಮತ್ತು ಕ್ರಿಕೆಟ್
ಎಲ್ಲ ಆಸ್ಪತ್ರೆಯಲ್ಲೂ ಎಲ್ಲ ಆಸ್ಪತ್ರೆ ರಕ್ಷಣೆ ಕೊಡಿ, ಇಲ್ಲಾಂದ್ರೆ ಈ ಸಂತಾನಿಗಳು ಇದನ್ನೇ ಮಾಡ್ತಾ ಇದ್ದಾರೆ.
ಇಲಾಖೆದಲ್ಲಿ ರಡ್ಡು ಮುಲ್ತೇನೆ ಸಂಜನಾ ಮತ್ತು ಕ್ರಿಕೆಟ್ ಬರ ಮನ್ಪುಣೆ ಅಕ್ಲ ಮಿತ್ತ ಕೇಸ್ ಆಪುಣ ಅಕ್ಲ ಬತ್ತನ ಮೇಲೆ ಅಡ್ಜಸ್ಟ್ಮೆಂಟ್ ಐಪುಣೆ.
ನಾವೇನು ಹೊಸತು ಕಾಣುದಲ್ಲ.
ಅಲ್ಲ, ಅದಕ್ಕೆ ನೋಡಿ, ಸ್ಟೇಷನ್ಗೆ ಬಂದ ಕೂಡಲೇ ಕಳಿಸ್ಕೊಡುವಂತ ಕೆಲಸಗಳು ಆಗಬಾರ್ದು.
ಈಗ ಇಮಿಡಿಯೇಟ್ ಇಮಿಡಿಯೇಟ್ ಅವರನ್ನು ಅರೆಸ್ಟ್ ಮಾಡ್ಲಿ ಸರ್.
ಆಸ್ಪತ್ರೆ ಕೆಲಸ ಮಾಡುದು
ಈಗ ಫಸ್ಟ್ ಕೆಲಸ ಅದು ಮಾಡ್ಲಿ ಫಸ್ಟಿಗೆ.
ಈಗ ಇವ್ರೆ, ನೀವು ಸ್ಟ್ರೈಕ್ ಮಾಡುದು ಇದೆಲ್ಲ ಅಡ್ಡಿಲ್ಲ, ನ್ಯಾಯ ಕೊಡು. ಇಲ್ಲದ್ರೆ ರಾಜಕೀಯಕ್ಕೆ ತಿರುಗಿಸುವುದು ಕೆಲವುಗಳು ಇರ್ತದೆ, ನಮ್ಮಂತವರೆಲ್ಲ ಇರ್ತಾರೆ, ಏನಾದ್ರು ಬೆನಿಫಿಟ್ ತಗೊಳ್ಳಿ, ಅದು ಬಿಡಿ. ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ನೀವು ಸಾಯಂಕಾಲ
ನಾಟಕ ಬೇಡ.
ನೀವು ನಿಲ್ತೇವೆ ಅಂತ ಹೇಳಿ ನಾವೇನು ಹೇಳಲಿಕ್ಕೆ ಆಗಲ್ಲ ನಿಮ್ಮನ್ನು ಬೇಡ.
ಡಾಕ್ಟ್ರೆ, ಸಂಜೆ ಒಳಗೆ ನಮ್ಗೆ ಇದಕ್ಕೆ ಸರಿಯಾದ
ನಾನು
ನಮಗೆ ನಾಟಕ
ಯಾರು ಇದಾರೆ ಬೈಕಲ್ಲಿ ಏನಿದೆ ಕಾನೂನು ಪ್ರಕಾರ ಬೇರೆ
ಮಹಾಲಿಂಗೇಶ್ವರನ ಮಠದಲ್ಲಿ ನಾಟಕ ಬೇಡ.
ಇಮಿಡಿಯೇಟ್ ಆಕ್ಷನ್ ತಗೊಳ್ಬೇಕು. ಇನ್ನು ಮುಂದೆ ಕೂಡ ಹಾಗೆ ಜಾನ್ಸನ್ ಅವರೇ. ಮತ್ತೆ ನೀವು ಸ್ಟೇಷನ್ ಮತ್ತೆ ಮಹಿಳಾ ಪೊಲೀಸ್ ಸ್ಟೇಷನ್ ಬಂದ ಕೂಡಲೇ ಕಳಿಸುವುದು ಸ್ವಲ್ಪ ಜಾಸ್ತಿ ಆಗಿದೆ. ದಯಮಾಡಿ ನಿಮಗೆ ಯಾರ ಒತ್ತಡಗಳು ಇಲ್ಲ, ಒತ್ತಡ ನನ್ನ ಹತ್ರ ಹೇಳಿ. ನ್ಯಾಯಕ್ಕಾಗಿ ಯಾರ ಒತ್ತಡಗಳಿಲ್ಲ, ಅದರಲ್ಲಿ ನ್ಯಾಯ ಏನು ಶಿಕ್ಷೆ ಆಗ್ಬೇಕು ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡುವಂತ ಕೆಲಸ ಮಾಡಿ. ರಿವೈಸ್ಡ್ ಕಂಪ್ಲೇಂಟ್ ಕೊಡಿ. ಮಾಡಿದ್ರಾ?
ಆ ಸೆಕ್ಷನ್ ಬಿಟ್ಟಿದ್ದಾರೆ ಸರ್, ಆ ಸೆಕ್ಷನ್ ಆಡ್ ಮಾಡ್ಲಿ, ಸೆಕ್ಷನ್ ಆಡ್ ಮಾಡ್ಲಿ ಸರ್ ಅದು.
ಕಂಪ್ಲೇಂಟ್ ಅಲ್ಲಿ ಕೊಡುವಾಗ ಕೆಲವು ಕ್ಲಾಸ್ ಇಲ್ಲದಿದ್ರೆ ಲಾಯರಿಗೆ ಗೊತ್ತಿರ್ತದೆ.
ಹಾ ಹಾ ಅಲ್ಲ, ಅದೇ ಅದನ್ನು ಅವರು ನಾವು ಕೊಟ್ಟರೆ ಅವ್ರು ಮಾಡ್ಬೇಕಲ್ಲ ಸರ್, ಅದನ್ನು ಆಡ್ ಮಾಡ್ಬೇಕಲ್ಲ.
ಅಲ್ಲ, ಮಾಡ್ತಾರೆ ಅಂತ ಹೇಳಿದೆ.
ಹಾ ಸರಿ.
ಕೊಲೆ ಮನ್ಪೇರು ಅಕ್ಲ ಅಪ್ಪೆ ಹುಷಾರಿದ್ದಿ ಅಂತ ಕೊಲೆಗಾರನ ಬಿಡ್ಬೇರಾ? ಬಿಡ್ಬೇರಾ? ಬೊಕ್ಕ ಈಡೆ ಮುಟ್ಟ ಕೊಂಡ ಬರ್ತದೆ ದಾಯ ಬಿಡಿಯರೆ. ಒಂಜಿ ವಿಷಯ ತಿಳಿಸಾವಡಂಡತ್ತ ಇಂಚ ಇಂಚ ಆತನದು ಅಕ್ಲ ಈಡೆ ಮುಟ್ಟ ದಾಯ ಕೊಂತಾರೆ ಅಲ್ಪಡ್ತೆ ಕೋಲೆ ಪಟ್ಕೊಳ್ಳಿ ಅಂದತ್ತ.
ಕಂಪ್ಲೇಂಟ್ ಕೊರ್ನಕಲ ಇದ್ದಾರೆ, ಬಿಡ್ತೇವೆ ಐನೆ ವಿಚಾರ ಮಾತೆಲ್ಲ ಮುಲ್ಪ ಸೇರ್ದಿನಿ ಐಕಿನಿ ಬೈಯದ ಉಲಾಯ ಐಕ್ಲಿಗೆ ಎಂಚಿನ ಆಕ್ಷನ್ ತೆತ್ತನೋಡ
I ದಾಯ ಆ ಬಯ್ಯದ ಉಲಾಯಿ ನೋಡ್ತೇನೆ ಇತ್ತೇನೆ ಅವಡು ದಾಯ.
ಹೋಗಿದಾರಲ್ಲ, ನಾವು ಮತ್ತೆ ಹೋಗ್ತೇವೆ ಅಲ್ಲಿ ಕೆಲಸ ಮುಗಿಸಿ ಬಂದದ್ದು. ಡಾಕ್ಟರ್ಗಳಲ್ಲಿ ಕೆಲಸ ಪೇಷಂಟ್ ಇದೆ ನೋಡಿ ಬರುವಂತ.
ಸೆಕ್ಷನ್ ಚೆಕ್ ಮಾಡ್ಬೇಕು.
ಇದು ಸುರೂತ Puttur ನಗರ ಸ್ಟೇಷನ್ ಸುರೂತ ವಿಷಯ ಅದು. ಕಾರಣ ಒಂಜಿ ವರ್ಷ ದುಂಬು 2-3 ಗಂಟೆ ಸಾರ್ವಜನಿಕರ ಸ್ಟೇಷನ್ ಬೋದಿಪ್ಪುನಾಗ ನಿಖಲ್ ಪೋಲೆ ಎಂಕುಲು ತೂವನುವ ಒಂಜಿ ಪಾತೆರ ಪಾತೆರನ ದೇವದಾನಜಿ ಕರ್ಣ ಸರ್ತಿ ಒಂಜಿ ಆ ಮುತ್ತ ಕಾಲೇಜ್ ಒಂಜಿ ಪ್ಲೇಡ್ ಬಾರ್ದು ವಿಷಯ ನಡ್ತಾನೆ. ಆ ರಡ್ಡು ಜೋಕುಲ್ನ ತಪ್ಪಿಚ್ಚಿ ರಡ್ಡರ ಗಂಟೆ ರಾತ್ರಿ ಮುಟ್ಟ ಕುಲ್ಲಯ್ಯ ರಡ್ಡು ಜೋಕ್ಲಿ ಇದ ಕೋಡೆ ರಾತ್ರಿ ಬೋದು ಮುಕ್ಕಳು ಡಾಕ್ಟರ್ನಕ್ಲು ಪೂರ ಬೋದು ಹಿಂಗೆ ಪಾತೆರನ ಪನ್ಪುಣ ಹೋಗ್ತದ ನಿಖಲು ಮೂಲ ನಿಖಲು ಕುಲ್ಲು ಎಂಕಲ ಕುಲ್ಲು ಬಾ ಒಂಜಿ ಪೊಲೀಸ್ ಅಧಿಕಾರಿ ನಿನ್ನ ಪನ್ಪುಣ
ಈ ಇನ್ಸ್ಪೆಕ್ಟರ್ ಬತ್ತಿ ಬೊಕ್ಕಣಿದ್ದು ಹೌದಿಲ್ಲ.
ಅದು ಒಂಜಿ ಪೊಲೀಸ್ ಅಧಿಕಾರಿ ಇಂಚ ಬರೋಡು ಸಮಾಜ ಐಸೋದು ಐಕೆ ಏರ್ನ ಕುಮ್ಮಕ್ಕೊಂಡು ಪಿರಮಂಗ್ಲೆ ಪ್ರೆಸರ್ ಉಂಡು ಏರ್ನ ಈರ್ನ ಪ್ರೆಸರ್ ಉಂಡು ಏರ್ನ ಉಂಡು ಬುಕ್ಕ ಒಂದು ಮಾತ್ರ ಸುಲಭ ಸಾಧ್ಯ ಆಗ್ತದೆ
ಏನೇನು ಪ್ರತಿಭಟನೆ ಮಾಡ್ತಾರೆ ರೌಡಿ ಶೀಟರ್ ಡ್ರೈವರ್ ಡಿವೈಎಸ್ಪಿ ಲೆತ್ತ ರೌಡಿ ಶೀಟರ್
ಅರೆಸ್ಟ್ ಮಂತಿಜಿನದಾಯ್ತಾ?
ಸುಲಭ ಖಂಡಿತ ಆಗ್ತದೆ.
ಅರೆಸ್ಟ್ ಮಂತಿಜಿನದಾಯ್ತಾ
MLA sir, ರಕ್ಷಾ ಸಮಿತಿದ ಮೇರು ಅರ್ಧ ರಕ್ಷಣೆ ಕೊರಿಯರು.
ಕಾನೂನಲ್ಲಿ ಮಾಡ್ಲಿಕ್ಕೆ ಯಾರು ಪ್ರೆಷರ್ ಮಾಡ್ಲಿ ಇಲ್ಲ.
ಅರೆಸ್ಟ್ ಮಾಡದೆ ಅರೆಸ್ಟ್ ಮಾಡದಿದ್ರೆ ಅಂತ ಹೇಳಿ ಸರ್.
ಹಾಸ್ಪಿಟಲ್ ರಕ್ಷಾ ಸಮಿತಿಯ ಮೆಂಬರ್ ಯಾರು? MLA. ರಕ್ಷಾ ಸಮಿತಿದ ಮೆಂಬರ್ ಎಲ್ಲಿ?
ವ್ಯವಸ್ಥೆ
ಶಾಸಕರೇ,
ಅರೆಸ್ಟ್
ಅಶೋಕ್ ರೈಗಳೇ, ಶಾಸಕರೇ, ಶಾಸಕ
ಮಂತಿಜಿನದಾಯ್ತಾ ಬನ್ನಿ, ಅರೆಸ್ಟ್ ಮಂತಿಜಿನದಾಯ್ತಾ ಬನ್ನಿ.
ಶಾಸಕರೇ ಸರ್, ಹಲೋ ಸರ್, ನೀವು ಹಾಸ್ಪಿಟಲ್ ರಕ್ಷಾ ಸಮಿತಿ ಮೆಂಬರ್, ಏನ್ ರಕ್ಷಣೆ ಕೊಟ್ರಿ? ಏನ್ ರಕ್ಷಣೆ ಕೊಟ್ರಿ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ರಕ್ಷಾ ಸಮಿತಿಯ ಮೆಂಬರ್ ಮೇರೆ ಹಾಸ್ಪಿಟಲ್
ನಾವು ಸ್ಟೇಷನ್ಗೆ ಹೋದಾಗ ಇವರು ನಮ್ಮನ್ನು ಕಾಂಗ್ರೆಸ್ ಬಿಜೆಪಿ ಅಂತ ಎತ್ತಿ ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅದಲ್ಲ,
ಇದಾಗಬಾರ್ದು. ನಮಗೆ ನ್ಯಾಯ ಏನ್ ಬೇಕಾ, ನ್ಯಾಯ ಬೇಕು ನಮಗೆ ಅಷ್ಟೇ.
ಅದೆಲ್ಲ ನ್ಯಾಯ ಕೊಡಿಸುವ ಕೆಲಸ ನಾವು ಮಾಡ್ತೀವಿ. ನೀವು ಪಾಯಿಂಟ್ ಮಾಡಬೇಡಿ. ಡಾಕ್ಟರ್ಗಳು ಏನು ಪ್ರಾಬ್ಲಮ್ ಇದೆ ಅಜಿತ್, ಏ ಅಜಿತ್, ನೀವು ಅಲ್ಲಿ ಮಾತಾಡಬೇಡಿ. ಡಾಕ್ಟರ್ಗಳು ಏನು ಮಾತಾಡ್ತಾರೆ ಅವ್ರು ಪ್ರೆಸೆಂಟ್ ಮಾಡ್ತಾರೆ.
ರಾಜಕೀಯ ಬೇಡ.
ಅದನ್ನು ನಾವು ರಾಜಕೀಯ ಬೇಡ.
ಹಾಸ್ಪಿಟಲ್ ಯಾವ್ದು ಜವಾಬ್ದಾರಿ ಇಲ್ವಾ?
ಈಗ ಇವತ್ತು ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಬಂದ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಜವಾಬ್ದಾರಿ ಇಲ್ವಾ ಅಂತ ಒಪ್ಪಿಕೊಳ್ಳಿ.
ಗೌರ್ಮೆಂಟ್ ಹಾಸ್ಪಿಟಲ್ ಓಪನ್ ಇದೆ. ಅದರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಯಾವುದೇ ಆಸ್ಪತ್ರೆಯನ್ನು ಬಂದ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಅಲ್ಲ, ರಕ್ಷಣಾ ಸಮಿತಿಯಲ್ಲಿ ನೀವು ಇದ್ದೀರಲ್ಲ ಸರ್, ಮತ್ತೆ ಏನ್ ಜವಾಬ್ದಾರಿ ತಗೊಂಡ್ರಿ ನೀವು?
ಗೌರ್ಮೆಂಟ್ ಹಾಸ್ಪಿಟಲ್ ಓಪನ್ ಇದೆ. ಅದು ರಕ್ಷಣಾ ಸಮಿತಿಗೆ ಅದಕ್ಕೆ ಬಂದದ್ದು.
ನಿನ್ನೆ ಸಿಕ್ಕಿದವರನ್ನು ಬಿಟ್ಟಿದಾರಲ್ಲ ಅವರು.
ನಾನು ಅದಕ್ಕೆ ಬಂದದ್ದು ಇವ್ರೆ.
ಅಲ್ಲ, ಬಂದದವರು ಹೋಗಿ ಆಗಿದೆ ಅಲ್ಲ ಸರ್, ಹೋಗುವಲ್ಲಿಗೆ ಹೋಗಿ ಆಗಿದೆ.
ಸೊ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇನೆ ಸಾಯಂಕಾಲ.
ಈಗ ಅವರು ಹೇಳಿದ್ದಾರೆ ಸಂಜೆ
ನಮ್ಮ ಅಲ್ಪಸಂಖ್ಯಾತ ಸಣ್ಣ ಸಮುದಾಯದ ಮಗಳವಳು, ಬಲ್ಲಾಳ ಸಮುದಾಯದ ಮಗಳವಳು.
ನೀವು ಡಾಕ್ಟರ್ಗೆಲ್ಲ ಮಾತಾಡಿ, ನೀವು ಡಾಕ್ಟರ್ಗೆಲ್ಲ
ಡಾಕ್ಟರ್ಗಳೆಂತ ಮಾತಾಡ್ತಾರೆ? ಡಾಕ್ಟರ್ ಮರ್ದೆ ಕೊರೋರ್ಚಿ ಬಿಹಾರ್ನಾಗಿ ದಾಯ್ದೋಲ್ ಬೇರೆ ತುಕ್ಕ
ವೈದ್ಯಕೀಯ ಸಂಘದ ಕಾರ್ಯದರ್ಶಿ ನೆಲೆಯಲ್ಲಿ ಹೇಳ್ತಾ ಇದ್ದೇನೆ. ಒಂದು ವೇಳೆ ಕೇವಲ ಇದು ಪಕ್ಷದ ಅಥವಾ ಇದಕ್ಕೆ ನಾವು ಇಲ್ಲ, ನಮ್ಮ ಡಾಕ್ಟರ್ಗಳಿಗೆ ಅನ್ಯಾಯ ಆಗಿದ್ದಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಸಹೃದಯ ಬಂಧುಗಳು ಇಲ್ಲಿ ಸೇರಿದ್ದಾರೆ. ಇಲ್ಲಿ ಪಕ್ಷದ ಇದಿಲ್ಲ.
ಅದನ್ನು ಹೇಳಿ.
ಎರಡನೇದು, ನಮ್ಮ ಇವತ್ತು ಸಾಯಂಕಾಲ ಒಳಗೆ
ನೀವು ಡಾಕ್ಟರ್ಗಳು ಏನು ಪ್ರಾಬ್ಲಮ್ ಇದೆ ಅದಕ್ಕೆ ಈಗ ಸ್ಪಂದನೆ ಕೊಡುವ ಕೆಲಸವನ್ನು ಮಾಡ್ತೇವೆ.
ಅದನ್ನು ಮಾಡಲಿಲ್ಲ ಹೇಳ್ತೇನೆ ಸರ್.
ನಿಮ್ಮ ಡಿಸಿಷನ್ ಏನು ಅಂತ ಹೇಳಿ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈಗ 6 ಗಂಟೆ ಸಾಯಂಕಾಲದ ಒಳಗೆ ಅದಕ್ಕೆ ಅವ್ರಿಗೆ ಅವರನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದೀನಿ.
ಅವರು 6 ಗಂಟೆ ಒಳಗೆ ಅವರು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ನಮ್ಮ ಸ್ಟ್ರೈಕ್ ಅನ್ನು ಅನಿರ್ದಿಷ್ಟಾವಧಿಗೆ ಮುಂದುವರಿಸ್ತೇವೆ.
ನಾವ್ ಹೇಳ್ಕೊಂಡು ಬರ್ತಾರೆ ಅಷ್ಟೇ.
ಬಿಟ್ಟದ್ದು ನಾನು ಅದರಲ್ಲಿ ಏನು ಹೇಳಲಿಕ್ಕಿಲ್ಲ. ನೀವು ಮಾಡಿ ಬಿಡಿ ಅಂತ ನಾನು ಹೇಳಲಿಕ್ಕಿಲ್ಲ.
ನಮಗೆ ನೋವಿನಲ್ಲಿ ನಾವು ಹೇಳುವಂಥದ್ದು,
ಕಾನೂನು ಸರ್ಕಾರದಿಂದ ಏನು ಮಾಡ್ಲಿಕ್ಕೆ ಅದನ್ನು ಮಾಡ್ತೀವಿ.
ನಾವು ಧಮಕಿ ಹಾಕುವ, ನಮಗೆ ಅನ್ಯಾಯ ಆಗಿದೆ, ಆರೋಗ್ಯ ಅಧಿಕಾರಿ ಯಾರು ಡಿಪಾರ್ಟ್ಮೆಂಟ್ ಅವರು
ಸರ್ಕಾರಿ ವೈದ್ಯರು ನನಗೆ ಕರೆ ಮಾಡಲಿಲ್ಲ. ನನಗೆ ಮಾಧ್ಯಮದ ಮುಖಾಂತರ ತಿಳಿಯಿತು. ಇಲ್ಲಿ ಕೆಲವು ಇನ್ಸಿಡೆಂಟ್ಸ್ ಆಗಿದ್ರೆ ರಾಜಕೀಯ ಮಾಡುವವರು ಭಾರಿ ಬೇಗ ಬೇಗ ಇರ್ತಾರೆ. ರಾಜಕೀಯ ಅದನ್ನು ಬೆನಿಫಿಟ್ ತಗೊಳ್ಳಿಕ್ಕೆ ನಾವು ತುಂಬ ಜನ ಕಾಯ್ತಾ ಇರ್ತಾರೆ, ಯಾವುದೋ ಅವಕಾಶಗಳು ಸಿಗ್ತಾ ಇಲ್ಲ, ಕಾಯ್ತಾ ಇರ್ತಾರೆ. ನನಗೆ 11 ಗಂಟೆಗೆ ಈ ವಿಚಾರ, 10:30 11 ಗಂಟೆಗೆ ವಿಚಾರ ತಿಳಿಯಿತು. ನಾನು ಕೂಡಲೇ ಇಲ್ಲಿ ಅಧಿಕಾರಿಗಳ ಹತ್ರ, ಬಾಕಿಯವರ ಹತ್ರ ವಿಚಾರವನ್ನು ಕೇಳ್ಕೊಂಡಿದ್ದೀನಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಒಬ್ಬರು ವೈದ್ಯರು ಕೆಲಸ ಮಾಡುವಾಗ, ಅದರಲ್ಲೂ ಇವರು ವೆಟರ್ನರಿ ಏನು ಸೆಕ್ಷನ್ ಇದೆ, ಅಲ್ಲಿ ಹೋಗಿ ಒಬ್ಬರು ಕೂತ್ಕೊಂಡಿದ್ದಾರೆ. ಅವರಿಗೆ ಡಾಕ್ಟರ್ ನೀವು ಹೊರಗಡೆ ಹೋಗಿ ಅಂತ ಹೇಳಿದ್ದಾರೆ. ಆಗ ಅವರವರಿಗೆ ಮಾತಿನ ಚರ್ಚೆಗಳು ಆಗಿದೆ. ಆನಂತರ ಅವರು ಕೆಲವು ಕಠಿಣ ಪದಗಳಿಂದ ಡಾಕ್ಟರ್ಗೆ ಬಳಸಿದ್ದಾರೆ ಅಂತ ಡಾಕ್ಟರ್ ಹೇಳಿದ್ದಾರೆ. ತಪ್ಪು ಅದು. ಯಾಕಂತಂದರೆ ಪುತ್ತೂರಿನಲ್ಲಿ ಸರ್ಕಾರಿ ಆಸ್ಪತ್ರೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಹೌದು, 100ರಲ್ಲಿ 100 ಜನರಿಗೆ ಸೇವೆ ಕೊಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೂ compare to any other hospitals, government hospital Puttur is doing good job. ಎಲ್ಲ ಡಾಕ್ಟರ್ಗಳು ಕೆಲಸ ಮಾಡ್ತಾರೆ. ನಿನ್ನೆ ರಾತ್ರಿ 12 ಗಂಟೆಗೆ ಒಬ್ಬರು ಡೆಲಿವರಿ ಪೇಷಂಟ್ ಬಂದಿತ್ತು. ಆಗ ನಾವು ಪಕ್ಷವನ್ನೇ ನೋಡುವುದಿಲ್ಲ, ಅವರಿಗೆ ಸಹಾಯ ಮಾಡಬೇಕು ಅಂತ ನಾನೇ ಫೋನ್ ಮಾಡಿ 12 ಗಂಟೆ ಅರ್ಚನಾ ಅನ್ನುವ ಡಾಕ್ಟರಿಗೆ 12:30 ಗಂಟೆ ರಾತ್ರಿಗೆ ನಾನು ಫೋನ್ ಮಾಡಿ ಆ ಡೆಲಿವರಿ ಕೇಸನ್ನು ನೀವು ತಗೊಳ್ಬೇಕು, ಜನರಲ್ ಬೆಡ್ ಆದರೂ ನೀವು ಮಾಡಿ ತಗೊಳ್ಬೇಕು ಅಂತ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಸರ್ ಆಗೋದಿಲ್ಲ, ಮಂಗಳೂರು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಮತ್ತು ಅವರು ಕೂಡಲೇ ಅದಕ್ಕೆ ವ್ಯವಸ್ಥೆ ಮಾಡಿ ಅವರನ್ನು ಅಡ್ಮಿಷನ್ ಮಾಡಿ ಇಲ್ಲಿ ಡೆಲಿವರಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವೆಲ್ಲದನ್ನು ತಿಳ್ಕೊಳ್ಬೇಕಲ್ವಾ? ಸೊ ಡಾಕ್ಟರ್ಗಳಿಗೆ ಅವರಿಗೆ ಕೆಲಸ ಮಾಡಲಿಕ್ಕೆ ಅಲ್ಲಿ ಒಳ್ಳೆಯ ಅಟ್ಮಾಸ್ಫಿಯರ್ ಇಲ್ಲದ್ರೆ, ವಾತಾವರಣ ಇಲ್ಲದಿದ್ದರೆ ಅವ್ರು ಕೆಲಸ ಮಾಡೋದು ಹೇಗೆ? ಖಂಡಿತ ಸಾಧ್ಯ. ನಾವು ಏನು ನಮ್ಮ ಪ್ರಜೆ, ನಾವು ಇಲ್ಲಿದ್ದೇವೆ ಸಾರ್ವಜನಿಕರು, ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರಿ ಆಸ್ಪತ್ರೆಗೆ ಹೋದ ಕೂಡಲೇ ಅದು ನನ್ನ ಗಂಟು, ನನ್ನ ಆಸ್ತಿಯನ್ನು ತಿಳ್ಕೊಳ್ಳೋದನ್ನು ಬಿಡಬೇಕು. ಸರ್ಕಾರದ ಆಸ್ಪತ್ರೆ ಅಂತ ಹೇಳಿದ ಕೂಡಲೇ ಅದು ನನ್ನ ಆಸ್ತಿ, ನನ್ನ ಗಂಟು ಅಂತ ಅವರ ತಲೆಯಲ್ಲಿದೆ, ಅದನ್ನು ಬಿಡಬೇಕು ಸಾರ್ವಜನಿಕರು. ಅವರ ಮನೆಗೆ ಅವರಿಗೆ ತೊಂದರೆ ಆದಾಗ ಅದರ ಅರ್ಥ, ಅದರ ಅರಿವು ಎಲ್ಲ ಅವ್ರಿಗೆ ಗೊತ್ತಾಗ್ತದೆ. ಅದರಿಂದ ಈ ವಿಚಾರದಲ್ಲಿ ಅವರ ವಿಚಾರ ಏನಂತ ಹೇಳಿದ್ರೆ, ನಾವು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಅವ್ರು ಯಾರು ಗಲಾಟೆ ಮಾಡಿದವರಿಗೆ ಅವರನ್ನು 15 ನಿಮಿಷ 1 ಗಂಟೆ ಒಳಗೆ ವಾಪಸ್ ಕಳಿಸಿದ್ದಾರೆ ಮನೆಗೆ ಅಂತ. ಇವರು ಪೊಲೀಸ್ನವರ ರಿಪೋರ್ಟ್ ಪ್ರಕಾರ ಇವರು ಕೊಟ್ಟ ಕಂಪ್ಲೇಂಟಲ್ಲಿ ಅದು ಕೆಲವು ಸೆಕ್ಷನ್ಗಳು ಅಟ್ರಾಕ್ಟ್ ಆಗಲಿಲ್ಲ. ಆದ್ದರಿಂದ ಅದನ್ನು ಬೇರೆ ಕಂಪ್ಲೇಂಟ್ ಮಾಡಿ ಕೊಡಲಿಕ್ಕೆ ಹೇಳಿದ್ದೀನಿ. ಕಾನೂನು ಪ್ರಕಾರ ಮಾಡಲಿಕ್ಕೆ ಹೇಳಿದ್ದಾರೆ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಕಾನೂನು ಪ್ರಕಾರ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕಾ ಆ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡ್ತದೆ.
ಅನಾವಶ್ಯಕವಾಗಿ ಅವರಿಗೆ ಒತ್ತಡ ಇದೆ, ಇವರಿಗೆ ಒತ್ತಡ ಇದೆ, ಇನ್ನೊಂದಿದೆ, ರಾಜಕೀಯ ಮಾಡೋದು ಇಲ್ಲ, ಅಗತ್ಯ ಇಲ್ಲ. ನಮಗೆ ಪುತ್ತೂರಿನ ಅಭಿವೃದ್ಧಿ ಬೇಕು. ಪುತ್ತೂರಿನಲ್ಲಿ ಈಗ ಏನು ಅವಕಾಶಗಳು, ರಾಜಕೀಯ ಮಾಡಲಿಕ್ಕೆ ಅವಕಾಶಗಳು ಕಡಿಮೆ ಸಿಗ್ತಿದೆ. ಅದಕ್ಕೆ ಕೆಲವರು ಬಂದು ವಾಟ್ಸಪ್ಪಲ್ಲಿ ಅದಕ್ಕೆ ಇದಕ್ಕೆ ಫೋಟೋ ಹಾಕಿ ನಾನು ಇಲ್ಲಿ ಎರಡು ಮಾತಾಡಿದರೆ ಅವರು ಹೋಗಿ ಮನೆಯಲ್ಲಿ ಮಲಗ್ತಾರೆ, ಇಲ್ಲಿ ಮಾತಾಡ್ತಾರೆ, ಅಲ್ಲಿ ಹೋಗಿ ಮನೆಯಲ್ಲಿ ಮಲಗ್ತಾರೆ. ಅದೇನು ಪ್ರಯೋಜನ ಇಲ್ಲ. ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಯಾವುದೇ ಡಾಕ್ಟ್ರುಗಳಿಂದ ಕೂಡ ತೊಂದರೆ ಆಗುವುದನ್ನು ನಾವು ನೋಡಿದ್ದೀವಿ. ಡಾಕ್ಟ್ರುಗಳಿಂದ ಕೂಡ ಸಾರ್ವಜನಿಕ ತೊಂದರೆ ಆಗುವುದನ್ನು ನಾವು ನೋಡಿದ್ದೀವಿ. ಹಾಗಂತಲ್ಲ, ನಾವು ಡಾಕ್ಟರ್ಗಳಿಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು. ನ್ಯಾಯ ಎಲ್ಲಿದೆ ಅದನ್ನು ಕೊಡುವಂಥ, ಇಲ್ಲಿ ಖಂಡಿತ ಅವರು ಮಾಡಿರುವಂಥದ್ದು, ಯಾರು ಸಾರ್ವಜನಿಕರು ಮಾಡಿರುವಂಥದ್ದು ತಪ್ಪು. ಅವರಿಗೆ ಕೂಡಲೇ DYSP ಅವರಿಗೆ ಮತ್ತು SP ಅವರಿಗೆ ಮಾತಾಡಿದ್ದೀನಿ. ಕಾನೂನು ಪ್ರಕಾರ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅದನ್ನು ತಗೊಳ್ಬೇಕು. ಇವತ್ತು ಸಾಯಂಕಾಲ 6 ಗಂಟೆವರೆಗೆ ಅವರು ಎಲ್ಲಿದ್ದರೂ ಅದನ್ನು ಕರ್ಕೊಂಡು ಹೋಗುವಂಥ ಕೆಲಸ ಆಗಬೇಕು. ಕಾನೂನು ಪ್ರಕಾರ ಏನೇನು ಅದರಲ್ಲಿ ಸೆಕ್ಷನ್ಗಳಿದೆ ಅದರ ಪ್ರಕಾರ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಅದನ್ನು ಮಾಡುವಂಥ ಕೆಲಸ ಮಾಡ್ತೀವಿ. ಯಾವುದೇ ಡಾಕ್ಟರ್ಗಳು ಏನೂ ಹೆದರ್ಬೇಕಂತ ಇಲ್ಲ. ಪುತ್ತೂರಿನಲ್ಲಿ ಯಾವುದೇ ತೊಂದರೆಗಳು, ದೊಡ್ಡ ಇನ್ಸಿಡೆಂಟ್ಗಳು ಏನಂತ ನಡೆಯುವುದಿಲ್ಲ. ಅದು ಚಿಕ್ಕ ಇದಾಗಿದೆ, ಅವ್ರಿಗೆ ಬೇಜಾರಿದೆ. ಇನ್ನು ಇದು ಒಂದಲ್ಲ, ಇದು ಹಿಂದೆನೂ ಕೂಡ ನಾನು ಡಾಕ್ಟರ್ ಪುತ್ತೂರಾಯ ಮಾತ್ರ ಅಲ್ಲ, ಇನ್ನೊಬ್ಬರು ಡಾಕ್ಟರ್ ಇದ್ದಾರೆ ಅಲ್ಲಿ, ಯಾರಪ್ಪ, ಜೈನಬ, ಅವ್ರ ಹತ್ರನೂ ಕೂಡ ಮಾಹಿತಿ ಪಡ್ಕೊಂಡಿದ್ದೀನಿ. ಕೆಲವರಿಗೆ ಅದರ ಬಗ್ಗೆ ಸಂಶಯಗಳು ಏನು ಬೇಡ. ನಾನು ಡಾಕ್ಟರ್ ಜೈನಬ ಹತ್ರ ಕೂಡ ಕೇಳಿ ಮಾಹಿತಿಯನ್ನು ಪಡ್ಕೊಂಡಿದ್ದೀನಿ, ಯಾವ ಇನ್ಸಿಡೆಂಟ್ ಯಾವ ರೀತಿ ಆಗಿದೆ ಅಂತ. ಅದು ಅವರು ಕೂಡ ಇದನ್ನು ವಿವರವಾಗಿ ಕೊಟ್ಟಿದ್ದಾರೆ. ಇವರಿಗೆ ಎಲ್ಲ ವಿಚಾರಗಳನ್ನು ಅವರಿಗೆ ಹೇಳುವಂಥ ಕೆಲಸವನ್ನು ಮಾಡಿದೆ. ಡಾಕ್ಟರ್ಗಳಿಗೆ ಯಾವುದೇ ರಕ್ಷಣೆಗೆ ನಾವು ನಿಮ್ಮ ಜೊತೆ ಇದ್ದೇವೆ. ನ್ಯಾಯಬದ್ಧವಾಗಿ ನಿಮ್ಮ ಏನೇನು ಬೇಡಿಕೆಗಳಿವೆ, ಬೇಡಿಕೆ ಅಂದರೆ ನಿಮಗೆ ರಕ್ಷಣೆ ಕೊಡುವಂಥ ಕೆಲಸದಲ್ಲಿ ಖಂಡಿತ ನಾವು ಹಿಂದೆ ಬೀಳುವಂಥದ್ದಿಲ್ಲ. ಆದರೆ ನಿಮ್ಮ ಅಸೋಸಿಯೇಷನ್ ಹತ್ರ ಹೇಳೋದು, ದಯವಿಟ್ಟು ರಾಜಕೀಯ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಾಳೆ ಪಬ್ಲಿಕ್ ಹೇಳ್ತದೆ, ಒಂದು ಕಡೆಯಿಂದ ಒಬ್ಬರು ರಾಜಕೀಯ ಮಾಡಿದರೆ, ರಾಜಕೀಯ ಮಾಡಿದವರು ಮನೆಗೆ ಹೋಗ್ತಾರೆ, ನಾವು ರಾಜಕೀಯ ಮಾಡಿ ಮನೆಗೆ ಹೋಗ್ತೀವಿ. ನಿಮ್ಮ ಆಸ್ಪತ್ರೆ ನೀವು ನಡೆಸಬೇಕಾಗ್ತದೆ, ಅಲ್ಲಿ ಸಾರ್ವಜನಿಕರಿಗೆ ಅಲ್ಲಿ ನ್ಯಾಯ ಸಿಗಬೇಕಾಗ್ತದೆ, ಅವರಿಗೆ ಆರೋಗ್ಯ ಸಿಗಬೇಕಾಗ್ತದೆ. ಅದನ್ನೆಲ್ಲ ನೀವು ಅರಿವುಳ್ಳವರು, ನೀವು ಅದನ್ನು ತಿಳ್ಕೊಳ್ಬೇಕು. ರಾಜಕೀಯದವರು ನಮ್ಮಂಥವ್ರು ಏನು ಮಾಡ್ತಾರೆ ಅಂದರೆ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೆ ಮಾಡ್ತಾರೆ, ಮತ್ತು ಲಾಸ್ಟಿಗೆ ಯಾರು ಇರುವುದಿಲ್ಲ, ಅವರಿಗೆ ಇರುವಾಗ ಅವ್ರು ಕೈ ಬಿಡ್ತಾರೆ. ಆದ್ದರಿಂದ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೊಳ್ಳೋದು, ನಿಮ್ಮ ಪರವಾಗಿ ನಾವಿದ್ದೇವೆ. ನಿಮಗೆ ಕಾನೂನಲ್ಲಿ ಯಾವ ರೀತಿ ಅದಕ್ಕೆ ಅವರಿಗೆ ಶಿಕ್ಷೆ ಕೊಡಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಿಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನೀವು ಯಾವ ಕಮಿಟಿಯವರು ನನ್ನ ಹತ್ರ ಮಾತಾಡಲಿಲ್ಲ ಇಷ್ಟವರೆಗೆ. ಇವಾಗ ಪುತ್ತೂರಾಯವರು ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ದು, ಇಲ್ಲಾಂದರೆ ನಾನು ಅವರನ್ನು ನಿನ್ನೆನೇ ಇದರ ಬಗ್ಗೆ ಕ್ರಮವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡಿದೆ. ನನಗೆ ರಾತ್ರಿ 11 ಗಂಟೆಗೆ ಗೊತ್ತಾಗಿರುವಂಥದ್ದು. ನಿಮ್ಮ ಹಿಂದೆ ನಾವಿದ್ದೇವೆ, ನಿಮಗೆ ಅನ್ಯಾಯ ಹೋದರೆ ನಾವು ಬಿಡುವುದೇ ಇಲ್ಲ. ಈ ಹಿಂದೆ ಕೂಡ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವರು ಬಂದು ಜೋರು ಮಾಡೋದು. ಸರ್ಕಾರಿ ಆಸ್ಪತ್ರೆ ಏನಾಗಿದೆ ಅಂತ ಹೇಳಿದ್ರೆ ಯಾರ್ದು ನಮ್ಮದೇ ಅಂತ ಆಗ್ಬಿಟ್ಟಿದ್ದಾರೆ ಜನಗಳಿಗೆ. ದಯಮಾಡಿ ಜನ ಕೂಡ ತಿಳ್ಕೊಳ್ಬೇಕು, ಅಲ್ಲಿ ಆಸ್ಪತ್ರೆ ಒಳ್ಳೆ ಕೆಲಸಗಳು ನಡೀತಾ ಇದೆ, ಒಳ್ಳೆಯ ಚಿಕಿತ್ಸೆಗಳು ಕೊಡ್ತಾ ಇದ್ದಾರೆ. ಅದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸಗಳನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ಕೊನೆಯ ಒಂದು ಕೋರಿಕೆ ನಿಮ್ಮ ಹತ್ರ, ಇದಕ್ಕೆ ಸಂಬಂಧಪಟ್ಟ ಏನು ಸೆಕ್ಷನ್ ಅನ್ನ ಪೊಲೀಸ್ ಇಲಾಖೆಯವರು ಮಾಡಿಲ್ಲ, ಆ ಸೆಕ್ಷನ್ ಅನ್ನ ನಾವು ಹಾಕಬೇಕು ಅಂತ ಆಗ್ರಹಿಸಿದ್ದು, ತಾವು ಕೂಡ ಅದಕ್ಕೆ ಹಾಕಿ ಅಂತ ಹೇಳಿ ಹೇಳಿದ್ದೀರಿ.
ನೋಡಿ, ಈವಾಗಲೇ ನೀವು ಹೇಳಿದ್ರಿ, ಆಗ ಏನೇನು ನೀವು ಅದಕ್ಕೆ ಕೆಲವು ಕಂಪ್ಲೇಂಟ್ ಕೊಡುವಾಗ ಅದರಲ್ಲಿ ಕೆಲವು ಅಟ್ರಾಕ್ಷನ್ ಆಗುತ್ತೆ, ಅದನ್ನು ಏನು ನೀವು ರಿವೈಸ್ ಕಂಪ್ಲೇಂಟ್ ಕೊಟ್ಟರೆ
ಅದನ್ನು ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ಅದಕ್ಕೆ ಕೂಡ ಪೊಲೀಸ್ ಇಲಾಖೆ ಗಮನ ವಹಿಸಬೇಕು ಅಂತ.
ಗಮನ ಅಲ್ಲ, ಅದರ ಬಗ್ಗೆ ಕ್ರಮ
ತಗೊಳ್ಬೇಕು ಅಂತ ನಮ್ಮ ಅರಿಕೆ.
ಡಾಕ್ಟರ್ ಪುಷ್ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಆಶಾ ಪುತ್ತಾರದ ಅಗೇನ್ಸ್ಟ್ ಒಂದು ಏನು ನಿನ್ನೆ ದುರ್ಘಟನೆ ನಡೆದಿದೆ, ಬಹಳ ಖಂಡನೀಯವಾದಂಥದ್ದು. ಈ ನಿಟ್ಟಿನಲ್ಲಿ ಏನು ಅವರ ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಮಾಡ್ತಾ ಇದ್ದಾರೆ ಹಾಸ್ಪಿಟ್ಲಲ್ಲಿ. ಸಾಮಾನ್ಯವಾಗಿ ನಾವು ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಹೋಗುವಂಥದ್ದು ಆ ವಾರ್ಡಿನ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಲಿಕ್ಕೆ. ಆ ಒಂದು ಯಾವುದೇ ಒಂದು ಎಕ್ಸ್ಟ್ರಾ ಅಟೆಂಡರ್ಸ್ ಇದ್ದರೆ ಆ ಒಂದು ಸಾಮಾನ್ಯವಾಗಿ ಅವರನ್ನು ಹೊರಗೆ ಕಳಿಸಿ ಒಂದು ರೋಗಿಯನ್ನು ಪರೀಕ್ಷೆ ಮಾಡಲಿ ಅದು ಅನುಕೂಲ ಆಗ್ತದೆ, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗ್ತದೆ ಮತ್ತು ಚಿಕಿತ್ಸೆ ಇಂಪ್ರೂವ್ ಆಗ್ತದೆ. ಆ ನಿಟ್ಟಿನಲ್ಲಿ ಅವರು ಹೊರಗೆ ಹೋಗುವ ಅಂತ ಹೇಳುವಾಗ ಪೇಷಂಟ್ನ ಅಟೆಂಡರ್ಸು ಅನಧಿಕೃತವಾಗಿ ಒಂದು ಕಾಟ್ ಮೇಲೆ ಕುಳಿತುಕೊಂಡವರು ಅವರು ಇವರಿಗೆ ಬೈದು, ಕರ್ತವ್ಯನಿರತ ವೈದ್ಯಾಧಿಕಾರಿಗೆ ಬೈದು ಅವರಿಗೆ ದೂಡಲಿಕ್ಕೆ ಬಂದ ಪರಿಸ್ಥಿತಿ ನಡೆದಿದೆ. ಅದು ನಮ್ಮ ಎಲ್ಲ ಆಸ್ಪತ್ರೆಯ ಎಲ್ಲ ಪುತ್ತೂರಿನ ಖಾಸಗಿ ಆಸ್ಪತ್ರೆಗಳಾಗಲಿ ಗೌರ್ಮೆಂಟ್ ಆಸ್ಪತ್ರೆಗಳಾಗಲಿ ಅದರ ಒಂದು ಅಧ್ಯಕ್ಷರ ವತಿಯಿಂದ ನಾವು ಖಂಡಿಸ್ತೇವೆ. ಮತ್ತು ಈ ದುರ್ಘಟನೆ ಇನ್ನು ಮುಂದಕ್ಕೆ ನಡಿಬಾರ್ದು. ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ಏನು ಆಗ್ತದೆ ಅದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗಿರ್ಬೋದು. ಈ ಅನ್ಎಕ್ಸ್ಪೆಕ್ಟೆಡ್ ಡೆತ್ಗೆ ಈ ಒಂದು ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ನಲ್ಲಿ ಹೀಗೆ ಆಗುವಂಥದ್ದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆದರೆ ಈ ವೈದ್ಯರನ್ನು ಮರ್ಡರ್ ಮಾಡುವ ಪರಿಸ್ಥಿತಿ ನಮ್ಮ ಮುಂದಿನ ದಿನಗಳಲ್ಲಿ ಬರ್ಬೋದು. ಈ ನಿಟ್ಟಿನಲ್ಲಿ ಏನು ಕಳವಳ ನಮ್ಮ ವೈದ್ಯರಲ್ಲಿ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಬಂದಿದೆ, ಇದರ ಬಗ್ಗೆ ಸೂಕ್ತ ಒಂದು ಕಾನೂನಿನ ಸೆಕ್ಷನ್ನ ಹಾಕಿ ಅವರನ್ನು ಸಂಜೆ 6 ಗಂಟೆ ಒಳಗೆ ಬಂಧಿಸಬೇಕು. ಬಂಧಿಸಲ್ವಾದರೆ ನಮ್ಮ ಎಲ್ಲ ಆಸ್ಪತ್ರೆಯ ಒಕ್ಕೂಟದ ವತಿಯಿಂದ ಹಾಗೂ ನಮ್ಮ IMA ವೈದ್ಯರ ವತಿಯಿಂದ ಈ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೇವೆ ಅನ್ನುವಂಥದ್ದು ಸಾರ್ವಜನಿಕರ ಮನದಟ್ಟಿಗೆ ತರ್ತೇವೆ. ಇದರ ಬಗ್ಗೆ ಮುಂದಿನ ಈ ಒಂದು 6 ಗಂಟೆಯ ತನಕ ಏನೂ ಒಂದು ಆ್ಯಕ್ಷನ್ ಆಗದಿದ್ದಲ್ಲಿ ಮುಂದಿನ ಬರುವ ಎಲ್ಲ ಅನಾಹುತಗಳಿಗೆ ಈ ಒಂದು ಇಲಾಖೆ ಕಾರಣ ಆಗ್ತದೆ. ಅದಕ್ಕೆ ಯಾವುದೂ ಅವಕಾಶ ಕೊಡ್ಬೋದು ಮತ್ತು ಎಲ್ಲ ಸಾರ್ವಜನಿಕ ಇದರ ಬಗ್ಗೆ ಸಹಕರಿಸುವಾಗಿ ಕಳಕಳಿಯಿಂದ ಕೇಳಿಕೊಳ್ತೇವೆ.
ಶಾಖೆಯ ಕಾರ್ಯದರ್ಶಿಯ ನೆಲೆಯಲ್ಲಿ ನಾನು ಸಾರ್ವಜನಿಕರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಹೇಳಿಕೊಳ್ತಾ ಇರೋದು ಏನಂತ ಹೇಳಿದರೆ, ನಮಗೆ ಈಗಾಗಲೇ ನಮ್ಮ ಹಿರಿಯ ವೈದ್ಯರಾದ ಡಾಕ್ಟರ್ ಶ್ರೀಪತಿಯವರು ಹೇಳಿದಂತೆ ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕೆಂದರೆ ನಾವು ಯಾವುದೇ ಒಂದು ಸ್ವಾರ್ಥ ಇಲ್ಲ, ನಿಸ್ವಾರ್ಥವಾಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರು ಮಹಿಳಾ ವೈದ್ಯೆ, ಅದರಲ್ಲೂ ಸರ್ಕಾರಿ ವೈದ್ಯೆ, ಅವರ ಮೇಲೆ ತುಚ್ಛವಾಗಿ ಅವರನ್ನು ನೋವುಂಟು ಮಾಡುವಂತೆ ಅವರಿಗೆ ಅವಮಾನವಾಗುವಂತಹ ವಿಷಯಗಳು ಸಾರ್ವಜನಿಕರ ಮುಂದೆ ನಡೆದಿದೆ. ಇದರ ಬಗ್ಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದರೂ ಕೂಡ ಸರಿಯಾದ ಸೆಕ್ಷನನ್ನು ಪೊಲೀಸ್ ಇಲಾಖೆ ಹಾಕಲಿಲ್ಲ. ಅದಕ್ಕೆ ಅದನ್ನು ಆ ಸೆಕ್ಷನನ್ನು ಆ FIRನಲ್ಲಿ ದಾಖಲು ಮಾಡಬೇಕು ಮತ್ತು ಆ ಆರೋಪಿಯನ್ನು ತತ್ಕ್ಷಣವೇ ಬಂಧಿಸಿ ಆ ಒಂದು ವೈದ್ಯರಿಗೆ ನ್ಯಾಯ ಕೊಡುವಂತಹ ಒಂದು ಕೆಲಸ ಆಗಬೇಕು. ಒಂದು ವೇಳೆ ಅವರನ್ನು ಬಂಧಿಸ ಇದ್ದರೆ 6 ಗಂಟೆ ಒಳಗೆ ನಾವು ಬಂಧಿಸ್ತೇವೆ ಅಂತ ಹೇಳಿ DYSP, ಮಾನ್ಯ ಶಾಸಕರು ಇವರೆಲ್ಲ ಸೇರಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಈ ಭರವಸೆ ಒಂದು ವೇಳೆ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ ಹೇಳ್ತಕ್ಕಂಥ ಪಕ್ಷದಲ್ಲಿ ನಮ್ಮ ಈಗಾಗಲೇ ನಾವೇನು ಮುಷ್ಕರದಲ್ಲಿದ್ದೇವೆ, ಈ ಮುಷ್ಕರ ನಿಲ್ಲೋದಿಲ್ಲ. 6 ಗಂಟೆ ನಂತರ ಅದು ಅನಿರ್ದಿಷ್ಟವಾದಿಯಾಗಿ ಮುಂದುವರಿತದೆ. ಮತ್ತು ನಾವು ನಮ್ಮ ಒಂದು ಕಮಿಟಿಯಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಇವನ್ನು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಕೂಡ ನಾವು ಸ್ಥಗಿತಗೊಳಿಸಬೇಕಾಗಬಹುದು. ಇದರಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಉಂಟಾದಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇದಕ್ಕೆ ಜವಾಬ್ದಾರಿ ಆಗಿರ್ತದೆ. ನಾವು ವೈದ್ಯರುಗಳನ್ನು ಕೈ ಕಟ್ಟಿ ಹಾಕಿ ಹೆದರಿಸಿ ನಮ್ಮನ್ನು ಅವಮಾನಪಡಿಸಿ ನಾವು ಸೇವೆ ಮಾಡಿ ಅಂತ ದಬ್ಬಾಳಿಕೆ ಮಾಡತಕ್ಕಂಥ ಈ ಪ್ರವೃತ್ತಿ ನಾಗರಿಕ ಸಮಾಜದಲ್ಲಿ ಸಾಧ್ಯವಿಲ್ಲ. ಮತ್ತು ನಾವು ಯಾವುದೇ ಹೆದರಿಕೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಸಾರ್ವಜನಿಕರು ಅರ್ಥಕೊಳ್ಬೇಕು. ಮತ್ತು ಈಗಾಗಲೇ ಘನ ಸರ್ಕಾರ ನೀಡಿರ್ತಕ್ಕಂಥ ಏನು ಕಾನೂನಿದೆ, ಆ ಕಾನೂನಿನ ಪರಿಧಿಯಲ್ಲಿ ವೈದ್ಯರಿಗೆ ತೊಂದರೆಗಳು ಉಂಟಾದಾಗ, ಆಸ್ಪತ್ರೆಗೆ ತೊಂದರೆ ಉಂಟಾದಾಗ ಏನು ಕಾನೂನಿನಂತೆ ಶಿಕ್ಷೆ ಆಗಬೇಕು, ಅದನ್ನು ಕಾನೂನಿನಲ್ಲಿ ಇರ್ತಕ್ಕಂಥ ಎಲ್ಲ ಪರಿಧಿಗಳನ್ನು FIRನಲ್ಲಿ ಅಳವಡಿಸಿ ಅವರಿಗೆ ಶಿಕ್ಷೆ ಆಗುವಂತೆ ನೋಡಿಕೊಳ್ಳಬೇಕು ಅಂತ ಹೇಳಿ ನಾವು ಮತ್ತೊಮ್ಮೆ ಆಗ್ರಹಿಸುತ್ತಿದ್ದೇವೆ. ನಾವೆಲ್ಲ ಅತ್ಯಂತ ನೋವಿನಿಂದ, ಭಾರದ ಹೃದಯದಿಂದ ನಾವು ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೇವೆ. ಮತ್ತು 6 ಗಂಟೆ ಒಳಗೆ ನಾವು ಸರ್ಕಾರದ ಪೊಲೀಸ್ ಇಲಾಖೆಯ ನಿರ್ಧಾರಗಳು, ಅವರ ಆಕ್ಷನ್ ಏನಿದೆ ಅಂತ ಹೇಳ್ತಕ್ಕಂಥದ್ದನ್ನು ಅತ್ಯಂತ ಕುತೂಹಲದಿಂದ, ಅತ್ಯಂತ ನಿರೀಕ್ಷೆಯಿಂದ ನಾವು ಕಾದು ನೋಡ್ತಾ ಇದ್ದೇವೆ. ಮುಂದೆ 6 ಗಂಟೆ ನಂತರ ನಮ್ಮ ಆಕ್ಷನ್ ಏನಂತ ಮತ್ತೆ ಮುಂದೆ ನಿಮಗೆ ಎಲ್ರಿಗೂ ತಿಳಿಸ್ತೇವೆ.
ನಿನ್ನೆ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಆಗಿರುವಂತ ಡಾಕ್ಟರ್ ಆಶಾ ಪುತ್ತೂರಾಯರ ಮೇಲೆ ನಡೆದಿರತಕ್ಕಂತಹ ಹಲ್ಲೆ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದರ ವಿರುದ್ಧ ಇವತ್ತು ಪ್ರತಿಭಟನೆ, ರಸ್ತೆ ರೋಕೋ ನಡೆದಿದೆ. ಅಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳ ತಂಡ ಮಾತುಕತೆ ಮಾಡಿ ಸಂಜೆ 6 ಗಂಟೆಯ ಒಳಗೆ ಆರೋಪಿಗಳನ್ನ ಬಂಧನ ಮಾಡ್ತೇವೆ ಅನ್ನತಕ್ಕಂಥ ಆಶ್ವಾಸನೆಯನ್ನ ಇಲಾಖಾಧಿಕಾರಿಗಳು ಕೊಟ್ಟಿದ್ದಾರೆ. ಡಾಕ್ಟರ್ ಫಾರಮ್ನ ಯೋಚನೆ ಮತ್ತು ನಿರ್ದೇಶನದಂತೆ ಸಂಜೆ 6 ಗಂಟೆಯ ತನಕ ಇವತ್ತು ಮಾಡಿರತಕ್ಕಂತಹ ರಸ್ತೆ ರೋಕವನ್ನ ತೆರವುಗೊಳಿಸಿ ವೈದ್ಯರು ತಮ್ಮ ಕರ್ತವ್ಯವನ್ನ ನಿರ್ವಹಿಸಲಿಕ್ಕಿದ್ದಾರೆ. 6 ಗಂಟೆಯ ಒಳಗಡೆ ಆರೋಪಿಯನ್ನ ಬಂಧನ ಮಾಡದಿದ್ರೆ, ಆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಸೆಕ್ಷನ್ ಅನ್ನ ಆರೋಪಿಯ ಮೇಲೆ ಹಾಕದಿದ್ರೆ ಮತ್ತೆ 6 ಗಂಟೆಯ ಮೇಲೆ ಪ್ರತಿಭಟನೆ ಆರಂಭ ಆಗುತ್ತೆ. ಈ ಪ್ರತಿಭಟನೆ ಸೋಮವಾರದ ದಿವಸ ಪುತ್ತೂರು ಬಂದ್ ಆಗುವವರೆಗೂ ಕೂಡ ನಡೆಯುತ್ತೆ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಇವತ್ತು ನಡೆದಿರತಕ್ಕಂತಹ ಎಲ್ಲ ತೊಂದರೆಗಳಿಗೆ, ಇವತ್ತು ರೋಗಿಗಳಿಗೆ ತೊಂದರೆ ಇರಬಹುದು, ಸಾರ್ವಜನಿಕರಿಗೆ ತೊಂದರೆ ಆಗಿರಬಹುದು, ಇವೆಲ್ಲದಕ್ಕೂ ಕೂಡ ಇಲಾಖೆ ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸಗಳಲ್ಲಿ ಈ ರೀತಿಯ ಚಟುವಟಿಕೆಗಳನ್ನ ಮಾಡೋದಕ್ಕೆ ಇಲಾಖೆ ಅವಕಾಶವನ್ನು ಕೊಡಬಾರ್ದು, ಕರ್ತವ್ಯವನ್ನ ನಿರ್ವಹಿಸಿ ನ್ಯಾಯ ಕೊಡತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಪುತ್ತೂರಿನ ಇಡೀ ನಾಗರಿಕ ಸಮಾಜಕ್ಕೆ ಇವತ್ತಿನ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಸಹಕರಿಸಿದಂತಹ ಪುತ್ತೂರಿನ ಮಹಾಜನತೆಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮುಂದೆಯೂ ಕೂಡ ಪುತ್ತೂರಿನ ಡಾಕ್ಟರ್ಸ್ಗಳ ಜೊತೆಗೆ ನಾವೆಲ್ಲರೂ ಇದ್ದೇವೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ.